ಅವನಿಗೆ ತಗಿರಿ ಪಕ್ಷದಿಂದ, ಅವನಿಗೆ ಯಾವ ಪೋಸ್ಟ್ ಅನ್ನು ಕೊಡಬೇಡಿ ಅಂತ ಹೇಳಕ್ಕೆ ನಾವು ಇಷ್ಟೊಂದು ಪ್ರೊಟೆಸ್ಟ್ ಮಾಡ್ಬೇಕಾ? ಅದು ನಿಮ್ಗೆ ಮನ್ಸಿಗೆ ಬರಲ್ವಾ? ಅವನ್ ಅಂತ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನ ಅಂತ ಹೇಳ್ಬಿಟ್ಟು ಫ್ಯಾಮಿಲಿನಲ್ಲಿ ನಿಮ್ಮ ಮಕ್ಕಳು ಏನಾದ್ರೂ ಒಂದು ಕೆಟ್ಟ ದಾರಿ ಹಿಡಿದ್ರೆ ನಿಮಗೆ ಫಸ್ಟ್ ಗೊತ್ತಾಗತ್ತೆ. ಹಾಗಾದ್ರೆ ರೇವಣ್ಣ ಅವರೇ, ನೀವೇನ್ರಿ ಮಾತಾಡ್ತಿ ಮಾಡ್ತಾ ಇದ್ರಿ ಇಷ್ಟು ದಿನ? ನಿಮ್ ಮಗ ಇಷ್ಟು ಕೆಟ್ಟ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನೀವೇನ್ರಿ ಮಾಡ್ತಾ ಮಾಡ್ತಾ ಇದ್ರಿ? ಅವ್ರ ಜೊತೆ ನೀವು ಸೇರ್ಕೊಂಡಿದ್ರೇನ್ರಿ? ಹಾಗಾದ್ರೆ ನಾವ್ ಇಲ್ಲಿ ನಿಂತ್ಕೊಂಡು ಕ್ಯಾಂಡಲ್ ನ ನಮ್ಮ ಹೆಣ್ಣು ಮಕ್ಕಳ ಜೊತೆ ನಾವು ಅವ್ರಿಗೆ ಸಂತೃಪ್ತಿ ಕೊಡ್ತಾ ಇರ್ಬೇಕಾದ್ರೆ ನೀವು ಅಲ್ಲಿ ಅಡ್ಕೊಂಡು ಏನ್ರಿ ಮಾಡ್ತಾ ಇದ್ದೀರಾ? ನನ್ ಮಗಳು ಇವತ್ ಕೇಳಿದ್ರು, ಮಮ್ಮಿ ಎಲ್ಲೋ ಹೋಗ್ತಾ ಇದೀಯಾ ಅಂತ. ಅವಳಿಗೆ ನಾನು ಏನಂತ ಹೇಳಿರಿ? ನಾನು ಹೋಗ್ತಾ ಇದ್ದೀನಿ, ಯಾವನೋ ಒಬ್ಬ ಮೂರ್ ನಾಲ್ಕು ಸಾವಿರ ಜನರಿಗೆ ಹೆಣ್ಣು ಹೆಣ್ಣು ಮಕ್ಕಳಿಗೆ ಏನೋ ಏನೋ ಹೀನಾಯದ ಕೃತ್ಯ ಮಾಡಿದಾನೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಹೇಳ್ಬೇಕಾಗಿತ್ತೇನ್ರಿ? ಅದಕ್ಕೋಸ್ಕರ ನಾನು ಇಷ್ಟು ಜನರ ಮುಂದೆ ಬಂದ್ಬಿಟ್ಟು ಪ್ರೊಟೆಸ್ಟ್ ಬೇರೆ ಮಾಡ್ಬೇಕಾ? ನಿಮ್ಗೇನು ಏನಾಗ್ತಾ ಇದೆ? ಕಾಂಗ್ರೆಸ್ ಗವರ್ಮೆಂಟ್ ಇಲ್ಲಿದೆ, ಯಾಕೆ ಇಮಿಡಿಯೇಟ್ ಆಕ್ಷನ್ ತಗೊಳ್ತಾ ಇಲ್ಲ ನೀವು? J D S B J P ಹೆಣ್ಣು ಮಕ್ಕಳಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಿರಲ್ಲ, ಬೇಟಿ ಪಟಾವೋ ಆಗ್ಬಿಟ್ಟಿದೆ ಇಲ್ಲಿ. ಎಲ್ಲಾ ಕೆಟ್ಟವರು ಗೂಂಡವ್ರನ್ನ ನಿಮ್ ಜೊತೆ ಸೇರ್ಸ್ಕೊಂಡು ಇವಾಗ ಬೇಟಿ ಪಟಾವೋ ಆಗ್ಬಿಟ್ಟಿದೆ. ಇಂಥ ಸೀಡಿಗಳನ್ನ ಕುಮಾರಸ್ವಾಮಿ ಅವರೇ, ಎಲ್ರಿ ಇದೆ ನಿಮ್ ಸಿಡಿ? ಎಲ್ರಿ ಇದೆ ನಿಮ್ದು ಪೆನ್ ಡ್ರೈವ್? ತಗೊಂಡ್ ಬನ್ನಿ ಇವಾಗ. ಎಲ್ರಿ ಆ ಹೆಣ್ಣು ಮಕ್ಕಳಿಗೆಲ್ಲ ಅಷ್ಟೊಂದು ಎಫೆಕ್ಟ್ ಆಗಿದೆಯಲ್ಲ, ಅವರ ಸಿಡಿನ ಅವರ ಆಕ್ಟಿವಿಟೀಸ್ ನ ಓಪನ್ ಆಗಿ ತೋರ್ಸಿದಿರಲ್ಲ, ಯಾಕೆ ಇವತ್ತು ಹೊರಗಡೆ ಬಂದ್ ಮಾತಾಡ್ತಾ ಇಲ್ಲ ನೀವು? ಅವನಿಗೂ ನನ್ಗೂ ಸಂಬಂಧ ಇಲ್ಲ ಅಂತ ಹೇಳೋ ಅಷ್ಟು ಮಟ್ಟಿಗೆ ಬಂದ್ಬಿಟ್ಟಿದ್ದೀರಾ ನೀವು ಕುಮಾರಸ್ವಾಮಿ ಅವರೇ. ಮುಂಚೆ ಹೇಳ್ತಾ ಇದ್ರಿ ಇವ್ನ್ ನನ್ ಫ್ಯಾಮಿಲಿ, ಇವ್ನ್ ನನ್ ಮಗ ಅಂತ ಹೇಳ್ಬಿಟ್ಟು, ಇವಾಗೇನು ಮಗ ಎಲ್ಲೋದ? ನಿಮ್ ಮಗನ್ಗೆ ಬುದ್ಧಿ ಕಲ್ಸಕ್ ನಿಮ್ಗೆ ಆಗ್ತಾ ಇಲ್ವೇನ್ರಿ? BJP ಯಲ್ಲಿ ಒಂದು ಬ್ಯಾಕ್ ಗ್ರೌಂಡ್ ಚೆಕ್ ಮಾಡದೆ ಅವನಿಗೆ ಎಂ ಪಿ ಕ್ಯಾಂಡಿಡೇಟ್ ಆಗಿ ಹೇಗ್ರಿ ಮಾಡಿದ್ರಿ ನೀವೆಲ್ಲ? ಇವತ್ತು ನಾವು ಆಮ್ ಆದ್ಮಿ ಪಾರ್ಟಿಯವರು, ಆಮ್ ಆದ್ಮಿ ಪಾರ್ಟಿಯವರೆಲ್ಲ ಎಲ್ಲ ಪಕ್ಷದವರು ಎ ಪೊಲಿಟಿಕಲ್ ಆಗಿ, ಇದರಲ್ಲಿ ಪಾಲಿಟಿಕ್ಸ್ ಏನೂ ಇಲ್ಲ, ಇದು ಎ ಪೊಲಿಟಿಕಲ್ ಆಗಿ ನಾವೆಲ್ಲ ಮಾಡ್ತಾ ಇದೀವಿ. ಯಾವ್ಯಾವ ಹೆಂಗಸಿಗೆ ಇದನ್ನ ಇದು ಎಫೆಕ್ಟ್ ಆಗಿದೆ ಅವ್ರ ಜೊತೆ ಎಲ್ಲ ನಾವಿದೀವಿ.